ಹಾಯ್ ಜನರೇ ನಾನು ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ನಮ್ಮದು ಮುತ್ತುದು ಆಯಿತು ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಏನು ಗೊತ್ತಾ ಜನರೇ ಎಷ್ಟೊಂತ ಸಹಿಸ್ಕೋಬೇಕು ನಾನು ಅವನು ಏನು ಇಲ್ದಿರೋ ಟೈಮಲ್ಲಿ ನಾನು ಅವನಿಗೆ ಕಷ್ಟಕ್ಕೂ ಆಗಿದ್ದೀನಿ ಎಲ್ಲದಕ್ಕೂ ಆಗಿದ್ದೀನಿ ಅವನ ಜೊತೆ ಎಲ್ಲದಕ್ಕೂ ನಿಂತಿದ್ದೀನಿ ಎಲ್ಲ ಮಾಡಿದ್ದೀನಿ ಅವನು ನನ್ನ ಕ ಎಲ್ಲ ಕಷ್ಟಕ್ಕೂ ನಿಂತಿದ್ದಾನಿಲ್ಲ ಅಂತೆಲ್ಲ ಬಟ್ ನನಗೇನು ನನಗೇನು ಮಾಡಿಲ್ಲ ಅದು ನಾನು ಅವನಿಗೆಲ್ಲ ಮಾಡಿದ್ದೀನಿ ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಎಲ್ಲರ ಮುಂದೆ ಅವಮಾನ ಮಾಡೋದು ಲೈವಲ್ಲಿ ಬಂದು ಸಿಂಪತಿ ಗಿಡಸ್ಕೊಂತೀನಿ ಅಂತೆಲ್ಲ ಮಾತು ಹೇಳೋದು ಸಿಂಪತಿಯಿಂದ ಬಂದೂ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ನಾನು ಯಾರಿಂದ ಬಂದಿದ್ದೀನಿ ಏನು ಮಾಡಿದ್ದೀನಿ ಎಲ್ಲ ಗೊತ್ತಿದೆ ನಾನು ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದಿನ ಜಗಳ ಮಾಡೋದು ದಿನ ನನಗೆ ಕಿರಿಕಿರಿ ಆಗೋದು ನನ್ನ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಮನುಷ್ಯ ಇವಾಗ ಇವಾಗ ತುಂಬಾ ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದಾರಂತ ಗೊತ್ತಿಲ್ಲ ಜನರು ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದಾರಂತ ಗೊತ್ತಿಲ್ಲ ಅದನ್ನ ನನಗೆ ತುಂಬಾ ಬೇಜಾರಾಗಿದ್ರು ವಿಷಯ ಏನಂದ್ರೆ ನನ್ನ ಜೊತೆ ಬೆಳಿಗ್ಗೆಯಿಂದ ಮಾತಾಡ್ತಿದ್ದ ಮಾತಾಡ್ತಿರುವಾಗ ಮಧ್ಯದಲ್ಲಿ ನನ್ನ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ ನನ್ನ ಫ್ರೆಂಡ್ ಅವನು ನನಗೂ ಅವನು ಯಾವ ಸಂಬಂಧನೂ ಇಲ್ಲ ಬರೀ ಫ್ರೆಂಡ್ಶಿಪ್ ಅಷ್ಟು ಒಳ್ಳೆ ಫ್ರೆಂಡ್ ಅಷ್ಟೇ ಲವ್ ಅಲ್ಲ ಲವರ್ಸ್ ಅಲ್ಲ ನಾವು ಫ್ರೆಂಡ್ ಅಷ್ಟೇ ಸುನಿಲ್ ನನ್ ಈ ವಿಡಿಯೋ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ ಹಾಯ್ ಜನರೇ ನಾನು ಯಾಕೆ ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ನಮ್ದು ಮುರ್ತುದು ಬ್ರೇಕಪ್ ಆಯಿತು ಬ್ರೇಕಪ್ ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಏನು ಗೊತ್ತಾ ಜನರೇ ಎಷ್ಟೊಂದು ಸಹಿಸ್ಕೋಬೇಕು ನಾನು ಅವನು ಏನು ಇಲ್ದಿರೋ ಟೈಮಲ್ಲಿ ನಾನು ಅವನಿಗೆ ಕಷ್ಟಕ್ಕೂ ಆಗಿದ್ದೀನಿ ಎಲ್ಲದಕ್ಕೂ ಆಗಿದ್ದೀನಿ ಅವನ ಜೊತೆ ಎಲ್ಲದಕ್ಕೂ ನಿಂತಿದ್ದೀನಿ ಎಲ್ಲ ಮಾಡಿ ಮಾಡಿದ್ದೀನಿ ಅವನು ನನ್ನ ಎಲ್ಲ ಕಷ್ಟಕ್ಕೂ ನಿಂತಿದ್ದಾನಿಲ್ಲ ಅಂತೇಳ ಬಟ್ ನನಗೇನು ನನಗೇನು ಮಾಡಿಲ್ಲ ಅದು ನಾನು ಅವನಿಗೆಲ್ಲ ಮಾಡಿದ್ದೀನಿ ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಎಲ್ಲರ ಮುಂದೆ ಅವಮಾನ ಮಾಡೋದು ಲೈವಲ್ಲಿ ಬಂದು ಸಿಂಪತಿ ಗಿಡ್ಸ್ಕೊತೀನಿ ಅಂತೆಲ್ಲ ಮಾತು ಹೇಳೋದು ಸಿಂಪತಿಯಿಂದ ಬಂದರೂ ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ನಾನು ಯಾರಿಂದ ಬಂದಿದ್ದೀನಿ ಏನು ಮಾಡಿದ್ದೀನಿ ಎಲ್ಲ ಗೊತ್ತಿದೆ ನನ್ನ ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದಿನ ಜಗಳ ಮಾಡೋದು ದಿನ ನನಗೆ ಕಿರಿಕಿರಿ ಆಗೋದು ನನ್ನ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಮನುಷ್ಯ ಇವಾಗ ಇವಾಗ ತುಂಬ ಬದಲಾಗಿದ್ದಾನೆ ಯಾರು ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದಾರಂತ ಅಂತ ಗೊತ್ತಿಲ್ಲ ಜನರು ಯಾರು ಏನು ಹೇಳಿ ಡೈವರ್ಟ್ ಮಾಡಿದಂತ ಗೊತ್ತಿಲ್ಲ ಆದರೆ ನನಗೆ ತುಂಬಾ ಬೇಜಾರಾಗಿದ್ದರು ವಿಷಯ ಏನಂದ್ರೆ ನನ್ನ ಜೊತೆ ಬೆಳಿಗ್ಗೆಯಿಂದ ಮಾತಾಡ್ತಿದ್ದ ಮಾತಾಡ್ತಿರುವಾಗ ಮಧ್ಯದಲ್ಲಿ ನನ್ನ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ ನನ್ನ ಫ್ರೆಂಡ್ ಅವನು ನನಗೂ ಅವನು ಯಾವ ಒಳ್ಳೆ ಫ್ರೆಂಡ್ ಅಷ್ಟೇ ಲವ್ ಅಲ್ಲ ಲವರ್ಸ್ ಅಲ್ಲ ನಾವು ಫ್ರೆಂಡ್ ಅಷ್ಟೇ ಸುನಿಲ್ ನನ್ ಈ ವಿಡಿಯೋ ಪರವಾಗಿ ನಾನು ಸಾರಿ ಹಾಯ್ ಜನರೇ ನಾನು ಯಾಕೆ ವಿಡಿಯೋ ಮಾಡ್ತಾ ಇದೀನಿ ಅಂದ್ರೆ ನಮ್ದು ಮುತ್ತುದು ಬ್ರೇಕ ಆಯಿತು ಆಗೋ ರೀಸನ್ ಕೂಡ ನಾನು ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ ಏನು ಗೊತ್ತಾ ಜನರೇ ಎಷ್ಟೊಂತ ಸಹಿಸ್ಕೋಬೇಕು ನನ್ಗೆ ಅವ್ನಿಗೆ ಏನು ಇಲ್ದಿರೋ ಟೈಮಲ್ಲಿ ನಾನು ಅವನಿಗೆ ಕಷ್ಟಕ್ಕೂ ಆಗಿದ್ದೀನಿ ಎಲ್ಲದಕ್ಕೂ ಆಗಿದ್ದೀನಿ ಅವನ ಜೊತೆ ಎಲ್ಲದಕ್ಕೂ ನಿಂತಿದ್ದೀನಿ ಎಲ್ಲ ಮಾಡಿದೀನಿ ಅವನು ನನ್ನ ಎಲ್ಲ ಕಷ್ಟಕ್ಕೂ ನಿಂತಿದ್ದಾನಿಲ್ಲ ಅಂತೆಲ್ಲ ಬಟ್ ನನಗೇನು ನನಗೇನು ಮಾಡಿಲ್ಲ ಅದು ನಾನು ಅವನಿಗೆಲ್ಲ ಮಾಡಿದ್ದೀನಿ ಪ್ರತಿಯೊಂದು ಎಲ್ಲ ಥರ ಮಾಡಿ ಅವನು ನನಗೆ ಎಲ್ಲರ ಮುಂದೆ ಅವಮಾನ ಮಾಡೋದು ಲೈವಲ್ಲಿ ಬಂದು ಸಿಂಪತಿ ಗಿಡ್ಸ್ಕೊತೀನಿ ಅಂತೆಲ್ಲ ಮಾತು ಹೇಳೋದ್ರು ಸಿಂಪತಿಯಿಂದ ಬಂದು ಇಲ್ಲ ಅಂತ ಎಲ್ಲರಿಗೂ ಗೊತ್ತಿದೆ ನಾನು ಯಾರಿಂದ ಬಂದಿದ್ದೀನಿ ಏನು ಮಾಡಿದ್ದೀನಿ ಎಲ್ಲ ಗೊತ್ತಿದೆ ನನ್ನ ಮೂರನೇ ವ್ಯಕ್ತಿ ಮಾತು ಕೇಳ್ಕೊಂಡು ದಿನ ಜಗಳ ಮಾಡೋದು ದಿನ ನನಗೆ ಕಿರಿಕಿರಿ ಆಗೋದು ನನ್ನ ನನ್ನ ಅರ್ಥನೇ ಮಾಡ್ಕೊಂಡಿಲ್ಲ ಮನುಷ್ಯ ಇವಾಗ ಇವಾಗ ತುಂಬಾ ಬದಲಾಗಿದ್ದಾನೆ ಆ ಯಾರು ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಜನರು ಯಾರು ಏನ್ ಹೇಳಿ ಡೈವರ್ಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ಅದನ್ನ ನನಗೆ ತುಂಬಾ ಬೇಜಾರಾಗಿದ್ದರು ವಿಷಯ ಏನಂದ್ರೆ ನನ್ನ ಜೊತೆ ಬೆಳಿಗ್ಗೆಯಿಂದ ಮಾತಾಡ್ತಿದ್ದ ಮಾತಾಡ್ತಿರುವಾಗ ಮಧ್ಯದಲ್ಲಿ ನನ್ನ ಫ್ರೆಂಡ್ ಸುನೀಲ್ ಅಂತ ಇದ್ದಾನೆ ನನ್ನ ಫ್ರೆಂಡ್ ಅವನು ನನಗೂ ಅವನು ಯಾವ ಸಂಬಂಧನೂ ಇಲ್ಲ ಬರೀ ಫ್ರೆಂಡ್ಶಿಪ್ ಅಷ್ಟು ಒಳ್ಳೆ ಫ್ರೆಂಡ್ ಅಷ್ಟೇ ಲವ್ ಅಲ್ಲ ಲವರ್ಸ್ ಅಲ್ಲ ನಾವು ಫ್ರೆಂಡ್ ಅಷ್ಟೇ ಸುನಿಲ್ ನನ್ ಈ ವಿಡಿಯೋ ಪರವಾಗಿ ನಾನು ಸಾರಿ ಕೇಳ್ತಿದ್ದೀನಿ